ಮಂಡ್ಯದ ಬನ್ನೂರು ರಸ್ತೆ ಎಂ.ವಿ.ಜಿ ಬೇಕರಿ ಮುಂಭಾಗ ನೂತನವಾಗಿ ಪ್ರಾರಂಭವಾದ ಸವೀರ ವೆಜ್ & ನಾನ್ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್. ಚಲನಚಿತ್ರ ನಿರ್ಮಾಪಕರು ಹಾಗೂ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಉಮಾಪತಿ ಶ್ರೀನಿವಾಸ್ ಗೌಡರವರು ಟೇಪ್ ಕಟ್ ಮಾಡುವ ಮೂಲಕ ನೂತನ ಹೋಟೆಲ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಂಡ್ಯ ಎಂದರೆ ಇಂಡಿಯಾನೇ ತಿರುಗಿ ನೋಡುತ್ತದೆ. ಅಭಿ ಹಾಗೂ ರಘುರವರು ಅವರ ತಂದೆ ತಾಯಿ ಬಂಧು ಮಿತ್ರರ ಆಶೀರ್ವಾದದಿಂದ ಮಂಡ್ಯದಲ್ಲಿ ಸವೀರ ಎಂಬ ಹೋಟೆಲ್ ಪ್ರಾರಂಭಿಸಿದ್ದು, ಅನ್ನಪೂರ್ಣೇಶ್ವರಿ ಒಲಿದರೆ ಲಕ್ಷ್ಮಿದೇವಿ ಆಶೀರ್ವಾದ ಸಿಗುತ್ತದೆ. ಅನ್ನ ಹಾಕುವ ಸೇವೆ ಎಲ್ಲರಿಗೂ ಸಿಗುವುದಿಲ್ಲ, ದೇವರು ಅವರಿಗೆ ಒಳ್ಳೆಯದು ಮಾಡಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಲೀಕರಾದ ಅಭಿಷೇಕ್ ಗೌಡ, ರಘುನಂದನ್ ಗೌಡ, ನಗರಸಭೆ ಸದಸ್ಯರಾದ ಹರ್ಷ, ದೇವರಾಜ್ ಪಟೇಲ್, ರುದ್ರಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಅಭಿ ಭಾಯ್.
ಸರ್, ಯಾಕಂದರೆ ಇಡೀ ಮಂಡ್ಯನ ಇಡೀ ಇಂಡಿಯಾನ ತಿರುಗಿ ನೋಡ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ, ಮಂಡ್ಯದಲ್ಲಿ ಸವೇರ ಅಂತ ಒಂದು ಹೋಟ್ಲು ಓಪನ್ ಮಾಡಿದ್ದಾರೆ ಅಭಿಯವರು ಮತ್ತು ರಘು ಅವರು ಸೇರ್ಕೊಂಡು. ಅವ್ರ ತಂದೆ ತಾಯಿ ಆಶೀರ್ವಾದ, ಸ್ನೇಹಿತರುಗಳು, ಬಂಧು ಮಿತ್ರರ ಆಶೀರ್ವಾದ ಆಶೀರ್ವಾದದಿಂದ ಇವತ್ತು ಹೋಟ್ಲ್ ಓಪನ್ ಮಾಡಿದ್ದಾರೆ. ಭಾಳ ಖುಷಿ ಆಗ್ತದೆ. ಯಾಕಂದರೆ ಅನ್ನಪೂರ್ಣೇಶ್ವರಿ ತಾಯಿ ಎಲ್ಲರಿಗೂ ಅನ್ನ ಹಾಕೋ ಶಕ್ತಿ ಕೊಡಲ್ಲ. ಅದೇ ರೀತಿ ಅನ್ನಪೂರ್ಣೇಶ್ವರಿ ಒಲ್ದ ಮೇಲೆ ಲಕ್ಷ್ಮಿ ಒಲಿತಾಳೆ. ಸೊ ಸೇವೆ ಕರೆಕ್ಟಾಗಿದ್ದರೆ ಲಕ್ಷ್ಮಿನೂ ಒಲಿತಾಳೆ. ಖಂಡಿತವಾಗ್ಲೂ ಇವತ್ತಿರೋ ಯುವಕರುಗಳು ಆ, ಉದ್ಯೋಗನ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ಅವರೇ ದಾರಿ ಸೃಷ್ಟಿ ಮಾಡ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಖುಷಿ ಆಗ್ತದೆ. ಅದರಲ್ಲೂ ಪಾಪ ಅವ್ರ ಶ್ರಮ, ಅವರ ಬಂಡವಾಳ, ಅವರ ದೊಡ್ಡ ಕನಸು, ಆ ಕನಸಲ್ಲಿ ನಮ್ಮನ್ನು ಭಾಗಿ ಮಾಡಿರೋದು ನಮ್ಮ ಸೌಭಾಗ್ಯ ಅದು. ಯಾಕಂದರೆ ಮಂಡ್ಯ ಜಿಲ್ಲೆಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಆ, ಅದೇ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ನಮ್ಮ ಸಂಬಂಧಿಕರುಗಳು, ಅದೇ ರೀತಿ ನಮ್ಮ ಸ್ನೇಹಿತರುಗಳೆಲ್ಲ ಅನೇಕ ಜನ ಇದ್ದಾರೆ. ಆದರೆ ಹೋಟ್ಲು ಓಪನಿಂಗ್ ಅಂತ ಬಂದಾಗ ಭಾಳ ಖುಷಿ ಆಗ್ತದೆ. ಯಾಕಂದರೆ ಅನ್ನ ಹಾಕುವಂಥ ಕೆಲಸ ಭಾಳ ಶ್ರೇಷ್ಠವಾದ ಕೆಲಸ. ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ಅನ್ನದಾನ. ಯಾಕೆಂದರೆ ವಿದ್ಯೆ ಇಲ್ಲದೆ ಇದ್ರೂ ನೀವು ಬದುಕ್ಬೋದು, ಜ್ಞಾನ ಇಲ್ಲದೆ ಇದ್ರೂ ಬದುಕ್ಬೋದು, ಊಟ ಇಲ್ಲದೆ ಇದ್ರೆ ಬದುಕೋಕ್ಕಾಗಲ್ಲ. ಸೊ ಹಂಗಾಗಿ ದೇವ್ರಿಗೆ ಹತ್ರವಾಗಿರುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಆ ಭಗವಂತ, ಆ ಸರಸ್ವತಿ, ಲಕ್ಷ್ಮಿ, ಅದೇ ರೀತಿ ಅನ್ನಪೂರ್ಣೇಶ್ವರಿ ಎಲ್ಲರೂ ಇಲ್ಲಿ ನೆಲೆಸ್ಲಿ ಅಂತ ಹೇಳ್ತಾ, ಈ ಬ- ಯಾರ್ಯಾರು ಬರ್ತಾರೆ ಗ್ರಾಹಕರು ಎಲ್ಲರಿಗೂ ಕೂಡ ಅನ್ನ ಹಾಕೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತೀನಿ.